ನನ್ನ ಪ್ರೀತಿಯ ಭಕ್ತರೇ, ಭಗವಂತನ ಮಾತುಗಳು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಜನವರಿ 21ನೇ ದಿನ, 2026ರ ವರ್ಷದ ಮೊದಲ ತಿಂಗಳು. ಜಾರ್ಖಂಡ್ ರಾಜ್ಯದ ಸಿಮ್ಡಿಗಾ ಜಿಲ್ಲೆಯಲ್ಲಿರುವ ಕೆಲಘಾಟ್ ಅಣೆಕಟ್ಟು ಕೊಳದ ಕೊನೆಯ ಭಾಗವನ್ನು ನಾನು ಸೇರಿಕೊಂಡೆ. ಇಂದು ನಾನು ಪರ್ವತಗಳನ್ನು ತಲುಪಿದೆ. ಬೈಬಲ್ನಲ್ಲಿರುವ ಅವರ ಒಂದು ಮಾತನ್ನು ಉಲ್ಲೇಖಿಸುತ್ತಾ. ಕೀರ್ತನೆಗಳು ಅಧ್ಯಾಯ 111 ಪದ್ಯ ಸಂಖ್ಯೆ 10ರಲ್ಲಿ, ಅವರು ಹೀಗೆ ಹೇಳಿದರು, ಕರ್ತನ ಭಯವು ಬುದ್ಧಿವಂತಿಕೆಯ ಆರಂಭ, ಅವರ ಆಜ್ಞೆಗಳನ್ನು ಪಾಲಿಸುವವರು ಉತ್ತಮ ತಿಳುವಳಿಕೆಯನ್ನು ಹೊಂದಿರುತ್ತಾರೆ. ಅವರ ಸ್ತುತಿ ಶಾಶ್ವತವಾಗಿ ಉಳಿಯುತ್ತದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.